ಹುಟ್ಟು ದರಿದ್ರ ಕಾಡುವ ಮನೆಯ ಲಕ್ಷಣಗಳು. ದರಿದ್ರ ಮನೆಯ ಲಕ್ಷಣಗಳು ಎಂದರೆ ಆರ್ಥಿಕ ಸಂಕಷ್ಟದಲ್ಲಿರುವ ಅಥವಾ ನಕಾರಾತ್ಮಕ ಶಕ್ತಿಗಳಿಂದ ಕೂಡಿದ ಮನೆ ಎಂದರ್ಥ. ಈ ಬಗ್ಗೆ ಕೆಲವು ಸಾಮಾನ್ಯ ನಂಬಿಕೆಗಳು ಮತ್ತು ದೃಷ್ಟಿಕೋನಗಳನ್ನು ತಿಳಿಯೋಣ. ಅದಕ್ಕೂ ಮೊದಲು ಲಕ್ಷ್ಮೀ ದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ವಿವರ್ಸ್ ಲೋಕ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಎಂದು ಬರೆಯಿರಿ. ಅಸ್ತು ದೇವತೆಗಳು ಅಸ್ತು ಎನ್ನುತ್ತಾರೆ. ವಾಸ್ತುಶಾಸ್ತ್ರ ಮತ್ತು ಜ್ಯೋತಿಷ್ಯದಲ್ಲಿ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಮತ್ತು ಆರ್ಥಿಕ ಸಂಕಷ್ಟಕ್ಕೆ ಕಾರಣವಾಗುವ ಕೆಲವು ಲಕ್ಷಣಗಳನ್ನು ಗುರುತಿಸಲಾಗುತ್ತದೆ. ಮನೆಯಲ್ಲಿ ಸದಾ ಕಲಹ, ಮನೆಯ ಸದಸ್ಯರ ನಡುವೆ ನಿರಂತರ ಜಗಳ, ಮನಸ್ತಾಪಗಳು ಇರುವುದು, ಆರ್ಥಿಕ ತೊಂದರೆಗಳು, ಎಷ್ಟೇ ಸಂಪಾದಿಸಿದರೂ ಹಣ ಕೈಯಲ್ಲಿ ನಿಲ್ಲದಿರುವುದು, ಸಾಲ ಹೆಚ್ಚಾಗುವುದು, ಅನಾರೋಗ್ಯಕ್ಕೆ ಖರ್ಚು ಹೆಚ್ಚಾಗುವುದು, ನಕಾರಾತ್ಮಕ ವಾತಾವರಣ, ಮನೆಯಲ್ಲಿ ಪ್ರವೇಶಿಸಿದಾಗ ಒಂದು ರೀತಿಯ ಭಾರವಾದ ನಕಾರಾತ್ಮಕ ಭಾವನೆ ಮೂಡುವುದು, ಸ್ವಚ್ಛತೆಯ ಕೊರತೆ, ಮನೆಯಲ್ಲಿ ಕಸ ಕಡ್ಡಿ ತುಂಬಿರುವುದು, ಜೇಡರ ಬಲೆಗಳು, ಧೂಳು ಇರುವುದು, ಸ್ವಚ್ಛತೆಯ ಕೊರತೆಯು ನಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತದೆ ಎಂದು ನಂಬಲಾಗುತ್ತದೆ. ಹಾಳಾದ ವಸ್ತುಗಳು, ಒಡೆದ ಕನ್ನಡಿಗಳು, ನಿಂತ ಗಡಿಯಾರಗಳು, ಹಾಳಾದ ಎಲೆಕ್ಟ್ರಾನಿಕ್ ಉಪಕರಣಗಳು, ಒಡೆದ ಪೀಠೋಪಕರಣಗಳು ಇವುಗಳನ್ನು ಮನೆಯಲ್ಲಿ ಇಡುವುದು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಸಸ್ಯಗಳು ಬಾಡುವುದು, ಮನೆಯಲ್ಲಿ ನೆಟ್ಟ ಗಿಡಗಳು ಪದೇ ಪದೇ ಬಾಡುವುದು ಅಥವಾ ಒಣಗಿ ಹೋಗುವುದು. ಬೆಳಕಿನ ಕೊರತೆ, ಮನೆಗೆ ಸಾಕಷ್ಟು ಸೂರ್ಯನ ಬೆಳಕು ಮತ್ತು ಗಾಳಿ ಬಾರದಿರುವುದು, ಇಂತಹ ಮನೆಗಳು ತಂಪು ಮತ್ತು ಕತ್ತಲಾಗಿರುವುದು. ಕೊಳಾಯಿ ಸೋರಿಕೆ, ಮನೆಯಲ್ಲಿ ನಲ್ಲಿಗಳು ಸೋರುತ್ತಿರುವುದು, ಇದು ಹಣದ ಸೋರಿಕೆಯನ್ನು ಸಂಕೇತಿಸುತ್ತದೆ ಎಂದು ನಂಬಲಾಗುತ್ತದೆ. ದೇವರ ಕೋಣೆಯ ನಿರ್ಲಕ್ಷ್ಯ, ದೇವರ ಕೋಣೆಯನ್ನು ಸ್ವಚ್ಛವಾಗಿಡದೇ ಇರುವುದು, ದೀಪ ಹಚ್ಚದೇ ಇರುವುದು. ಕೆಲವೊಮ್ಮೆ ದರಿದ್ರ ಮನೆ ಎನ್ನುವುದು ಕೇವಲ ಆರ್ಥಿಕ ಸ್ಥಿತಿಯನ್ನು ಸೂಚಿಸದೆ ಮನೆಯಲ್ಲಿರುವ ಜನರ ಮನಸ್ಥಿತಿ ಮತ್ತು ನಿರ್ವಹಣೆಯ ಕೊರತೆಯನ್ನು ಸೂಚಿಸಬಹುದು. ನಿರ್ವಹಣೆಯ ಕೊರತೆ, ಮನೆಗೆ ಸರಿಯಾದ ನಿರ್ವಹಣೆ ಇಲ್ಲದಿರುವುದು, ರಿಪೇರಿ ಮಾಡಿಸದಿರುವುದು. ನೈರ್ಮಲ್ಯದ ಕೊರತೆ, ಮನೆಯ ಸುತ್ತಮುತ್ತ ಮತ್ತು ಒಳಗೆ ಸ್ವಚ್ಛತೆ ಇಲ್ಲದಿರುವುದು.
ಅಸ್ತವ್ಯಸ್ತತೆ, ವಸ್ತುಗಳನ್ನು ಅಸ್ತವ್ಯಸ್ತವಾಗಿ ಇಡುವುದು, ಯಾವುದೇ ವ್ಯವಸ್ಥೆ ಇಲ್ಲದಿರುವುದು. ಈ ಅಂಶಗಳು ಕೇವಲ ಸಾಂಪ್ರದಾಯಿಕ ನಂಬಿಕೆಗಳು ಮತ್ತು ಸಾಮಾನ್ಯ ಅವಲೋಕನಗಳಾಗಿವೆ. ನೀವು ಬದಲಾವಣೆಯನ್ನು ಬಯಸಿದರೆ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು, ಅನಗತ್ಯ ವಸ್ತುಗಳನ್ನು ಹೊರಹಾಕುವುದು ಹಾಗೂ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸುವುದು ಮುಖ್ಯ. ಅಷ್ಟೇ ಅಲ್ಲದೆ ಇನ್ನೂ ಕೆಲವು ಮುಖ್ಯ ಕಾರಣಗಳು ನಿಮ್ಮ ಮನೆಯನ್ನು ದರಿದ್ರತನವನ್ನಾಗಿ ಇರಿಸುತ್ತದೆ. ಅದೇನೆಂದರೆ, 1. ಹಿರಿಯರ ಕಾರ್ಯ ಮಾಡಲು ಬೇಸರ ಮಾಡಿಕೊಳ್ಳುವ ಮನೆ ಏಳಿಗೆ ಆಗುವುದಿಲ್ಲ. 2. ಹೊತ್ತೂ ಗೊತ್ತಿಲ್ಲದೆ ಗಂಡ ಹೆಂಡತಿ ಸಂಭೋಗ ಮಾಡುವ ಮನೆಯಲ್ಲಿ ಅದೃಷ್ಟ ನೆಲೆಸುವುದಿಲ್ಲ. 3. ಎದ್ದ ತಕ್ಷಣವೇ ನ್ಯೂಸ್ ಹಾಕುವುದು, ಬೇರೆ ರೀತಿಯ ನೆಗೆಟಿವ್ ವಿಷಯಗಳನ್ನು ನೋಡುವುದು ದರಿದ್ರ ತರುತ್ತದೆ. 4. ಒಂಟಿ ಕಾಲುಂಗುರ ಧರಿಸಬಾರದು. 5. ಎದ್ದ ತಕ್ಷಣ ಗಂಡ ಹೆಂಡತಿ ಒಬ್ಬರ ಮುಖ ಮತ್ತೊಬ್ಬರು ನೋಡುವುದು, ಹೀಗೆ ಮಾಡಬಾರದು. ಮೊದಲು ದೇವರ ಮುಖವನ್ನು ಅಥವಾ ನಿಮ್ಮ ಎರಡೂ ಹಸ್ತವನ್ನ ನೋಡಿ ನಂತರ ತಾಳಿ ನೋಡಬೇಕು. 6. ಕಳಸಕ್ಕೆ ಒಂದು ರು ನಾಣ್ಯವೂ ಹಾಕದೆ ಇಡುವುದು. 7. ದೇವರ ಮನೆಯಲ್ಲಿ ಅಥವಾ ದೇವರ ಫೋಟೋ ಪಕ್ಕದಲ್ಲಿ ಪೂರ್ವಜರ ಫೋಟೋ ಅಥವಾ ಸತ್ತವರ ಫೋಟೋ ಹಾಕುವುದು. 8. ಹಾಲು ಕಾಯಿಸುವ ಪಾತ್ರೆ ಸರಿಯಾಗಿ ತೊಳೆಯದಿದ್ದರೆ ದುರಾದೃಷ್ಟ ಕಾಡುತ್ತದೆ. 9. ತೂತಾದ ಪಾತ್ರೆಗಳನ್ನು ಬಳಸುತ್ತಿದ್ದರೆ ಬಡತನ ಬರುತ್ತದೆ. 10. ದೇವಸ್ಥಾನದಲ್ಲಿ ದಾನ ಮಾಡದೆ ಊಟ ಮಾಡಿ ಬರುವುದು. 11. ಇನ್ನು ಗಂಡನ ಜೇಬಿನಿಂದ ಹೆಂಡತಿಯಾದವಳು ಹೊತ್ತೂ ಗೊತ್ತಿಲ್ಲದೆ ದುಡ್ಡನ್ನು ತೆಗೆಯುವುದು ಮಾಡಬಾರದು. 12. ಹೊಸ್ತಿಲ ಹೊರಗೆ ಒಂದು ಕಾಲು, ಒಳಗೆ ಒಂದು ಕಾಲು ಹಾಕಿ ನಿಲ್ಲುವುದು ಅಥವಾ ಏನಾದರೂ ಕೊಡುವುದು ಅಥವಾ ತೆಗೆದುಕೊಳ್ಳುವುದು. 13. ದೇವರ ಮನೆಯಲ್ಲಿ ಬಳಸಿದ ಬೆಂಕಿ ಕಡ್ಡಿ ಇಟ್ಟಿದ್ದರೆ. 14. ಮೊಂಡು ಪೊರಕೆಯನ್ನು ಬಳಸುವುದು. 15. ಹೆಣ್ಣು ಮಕ್ಕಳು ಮುಂದಲೆ ಕತ್ತರಿಸುವುದು ಒಳ್ಳೆಯದಲ್ಲ. 16. ಉಗುರನ್ನು ಕಚ್ಚುವುದು. 17. ತುದಿ ಮುರಿಯದೆ ಹಣ್ಣುಗಳನ್ನು ನೈವೇದ್ಯ ಮಾಡುವುದು. 18. ಸ್ಟೀಲ್ ಚೊಂಬಿನಲ್ಲಿ ಕಳಸ ಇಡುವುದು. 19. ಸ್ಟೌವ್ ಗಲೀಜಾಗಿದ್ದರೆ ದರಿದ್ರ ಕಾಡುತ್ತದೆ. 20. ಮುರಿದ ಬಾಚಣಿಕೆ ರಾಹುವಿನ ತತ್ವ ಹೊಂದಿರುತ್ತದೆ, ಅದು ಬಡತನ ತರುತ್ತದೆ. 21. ಅಂತ್ಯಕ್ರಿಯೆಯ ಮೆರವಣಿಗೆಯ ಮುಂದೆ ನಡೆಯುವುದು. 22. ದೇವಸ್ಥಾನದಲ್ಲಿ ದಾನ ಮಾಡದೆ ಊಟ ಮಾಡಿ ಬರುವುದು.
23, ದೇವರ ದರ್ಶನ ಪಡೆದು ದೇವಸ್ಥಾನದಿಂದ ಮನೆಗೆ ಬಂದ ನಂತರ ಪಾದಗಳನ್ನು ತೊಳೆಯುವುದು. 24, ಹಸಿದಿರುವವರಿಗೆ ಊಟ ಕೊಡದೆ ಕಳುಹಿಸುವುದು. 25, ಬಾಗಿಲುಗಳ ಮೇಲೆ ಸಿಕ್ಕ ಸಿಕ್ಕ ಫೋಟೋಗಳನ್ನು ಅಂಟಿಸುವುದು. 26, ವಾಲೆಟ್ನಲ್ಲಿ ಚಿಲ್ಲರೆ ಹಣ ಮತ್ತು ನೋಟುಗಳನ್ನು ಒಟ್ಟಿಗೆ ಇಡುವುದು. 27, ರೊಟ್ಟಿ ಹಂಚನ್ನು ಬೋರಲು ಹಾಕಿದ್ದರೆ. ಇದೇ ರೀತಿ ನಿಮ್ಮ ಅದೃಷ್ಟವನ್ನು ಹಾಳು ಮಾಡುವ ಸಣ್ಣ ಸಣ್ಣ ಕಾರಣಗಳು ಇನ್ನು ಮುಂದೆ ನೀವು ಮಾಡಲೇಬೇಡಿ. ತುಂಬ ನಿಗಾವಹಿಸುವುದು ಉತ್ತಮ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.